ಹಲೋ ಹೇಳಿ ನಾನು ರೀ ರಂಗಣ್ಣ ಸಿರಾಜಿಂದ ನಸಿಮ್ಮಣ್ಣ ಬೇಗ ಬೇಗ ಕಟ್ ಮಾಡಿಲ್ಲ ಇದು ಕಿವಿಗೆ ವಾಲ್ ತಗಲ್ತೇನ ಅದಕ್ಕೆ ಕಟ್ಟಾದ ಹಂಗ ಚೆನ್ನ ಚೆನ್ನಾಗಿದ್ರೆ ಹುಡುಗರು ಚೆನ್ನಾಗವ ಓ ಎಲ್ಲ ಚೆನ್ನಾಗವ್ರೆ ತಂದೆ ಚೆನ್ನಾಗಿ ಅವರ ಅಕ್ಕರು ಚೆನ್ನಾಗವ್ರೆ ಎಲ್ಲ ಚೆನ್ನಾಗವ್ರೆ ಓ ಏನು ಅಣ್ಣ ನಮ್ಮನ್ನು ಬಿಟ್ರಿ ನಂಬರ್ ಗೊತ್ತಾಗಲ್ಲ ಕಣಣ್ಣ ನಂಗೆ ಹಂಗಾಗಿ ಖಂಡಿತ ನಾನು ಕೇಳ್ತಲೇ ಇರ್ತೀನಿ ಯಾವಾಗಲೂ ಯಾರಿಗೆ ಕೇಳ್ತಿರ್ತೀರಾ ನಾನು ಯಾರು ಕೇಳೋಣ ನಾನು ಇಲ್ಲಿ ಮನಸ್ದಾಗೆ ಕೇಳಿ ಆ ಮಾತಾ ಮನುಷ್ಯನಂ ಅಂತ ಇರ್ತೀನಿ ನಿಮಗೆ ಮಾಡ್ತೀನಿ ಯಾರು ಯಾರ್ ಹೋಗ್ತಿದೆ ಅದೆಲ್ಲ ಸರಿ ಓ ಈ ಮಧುವೇ ಟೈಮ್ ಅಲ್ಲಿ ಓ ನೀವು ಇතර ಮಾಡಿದ್ರು ತಪ್ಪು ಅಲ್ವಾ ಏನ್ ಹೇಳಿ ಅದ್ಯಾದೆ ಒಮ್ಮ ಮಂತ್ರಾಲಯ ಕರ್ಕೊಂಡು ಹೋಗಿದಿರಲ್ಲ ನರಸಿಂಹಣ್ಣ ಅರೇ ನೀವು ನಿಮಗೆ ಇದು ಗೌರವ ತರ ತರ ಅಂತ ವಿಷಯನ ಇದು ಅದೆಲ್ಲ ಮೊಬೈಲ್ ಅಲ್ಲಿ ಬಂದೈತಲ್ಲ ಫೇಸ್‌ಬುಕ್ ಅಲ್ಲಿ ಎಲ್ಲ ಫೇಸ್‌ಬುಕ್ ಅಂದ್ರೆ ಅದೇ ಇದು ಅಜ ಇದು ಸಿಮ್ಮಾ ಕಾರ್ಡ್ಗಳೆಲ್ಲ ಕಡಡಡ ಅದು ಪ್ರಾಣ ಹೆಡ್ಕೊಂಡು ತಿಂತವಲ್ಲ ಓ ಬಂದೈತೆ ಆಮೇಲೆ ನಿಮ್ದು ನಿಮ್ಮ ಆದಿಯೇ ಬರುತ್ತಲ್ಲ ದರ್ಬಲಾ પેટ્રોલನಲ್ಲಿ ಹಾ ಅದರಲ್ಲಿ ಎಲ್ಲಾ ಬಂದಿದೆ ಈ ಮಧುವೇ ಟೈಮ್ ಅಲ್ಲಿ ಅವರಿಗೆ ಏನಾ ಕಿವಿ ಬಿತ್ತು ಅಂದ್ರೆ ಮರ್ಯಾದೆ ಇರುತ್ತಾ ಸ್ವಾಮಿ ಅಲ್ಲ ಈ ಈ ತರ ಮಾಡ್ ನೀವು ಮಾಡ್ಕೊಳ್ರಿ ನೀವು ನಿಮ್ಮ ಪರ್ಸನಲ್ ನಾನ್ ತಳೆಯಕಲ್ಲ ಏ ಸಿನ್ನಾ ರಂಗರಾಜು ನನಗೆ ಇದು ನನ್ನ ತಳೆದಿ ಒಂದು ರೌಟ್ ಅಪ್ರೂಪಕ್ಕೆ ಸಿಕ್ಕಿದ್ರ ನಾನು ಯಾವರ ಕಷ್ಟ ಸುಖ ಮಾತಾಡಿ ಹಾ ಕಷ್ಟ ಸ್ವಾಮಿ ನಾನು ಮಾಡ್ತೇನೆ ಇರಲಿಲ್ಲ ನೀ ಬೇಜಾರ್ ಮಾಡ್ಕೊಂಬೇಡ್ರಿ ಬೇಕಾದ್ರೆ ನೀ ಬೇಜಾರ್ ಆಯ್ತು ಅಂದ್ರೆ ಬೇಕಾದ್ರೆ ಕಟ್ ಮಾಡ್ತೀನಿ ಫೋನು ಗೊತ್ತಾಯ್ತಾ ನಾನು ಸ್ವಾಮಿ ಇವ್ರು ನಮ್ಮ ರವಣ್ಣರು ಅದೇ ಇವ್ರು ನಮ್ಮ ಫ್ರೆಂಡು ನಾವು ಎಲ್ಲೋದ್ರ ಜೊತೆಗೆ ಹೋಗದು ರವಣ್ಣರು ಅಂತ ನಾ ಅದೇ ಹೇಳಿದ್ರಲ್ಲಾ ಹಾ ಹಾ ಅವರು ನಾವು ನಮ್ ಪಾಪ ಆಮೇಲೆ ನಮ್ಮ ಅವ್ರವಣ್ಣ ಮಗಳು ಎಲ್ಲಾ ಜಟಿಲಿ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು ಅದೇ ಐದ್ ಮಕ್ಕ ಐತಲ್ಲ ಅಲ್ಲಿ ಕಲ್ಲಾಗ್ ದೇವಸ್ಥಾನ ರಾಘವೇಂದ್ರ ಸ್ವಾಮಿ ಅವರು ತಪಾಸ್ ಮಾಡ್ರ ಜಾಗ ಕವಿ ಏನೇನು ಅಂತಾರಲ್ಲ ಓ ಆಗ ಅಲ್ಲೆಲ್ಲಾ ಹೋಗಿ ಸ್ವಾಮಿ ಎರಡು ಇವತ್ತು ಇನ್ನ ಕೈ ಕಾಲು ಹೊರ್ತಾ ಹೋಗಿಲ್ಲ ಸ್ವಾಮಿ ಹಂಗಾಗಿ ನಾವು ಕಾಲು ನೋವು ಚಿಕ್ಕ ಕಾರ್ ಮಾಡಿದ್ರು ನಮ್ ರವಣ್ಣರು ಹಂಗಾಗಿ ಮೈ ಕೈ ಒಡತ ಆಮೇಲೆ ಮೂಗುರಿ ಧೂಳು ಹೇಳ್ತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ ಹಿಂಗಾಗಿ ಸ್ವಾಮಿ ಖಂಡಿತ ನಾವ್ ಯಾರ ಯಾರು ಹೋಗಿಲ್ಲ ಯಾವ ಯೂಟ್ಯೂಬ್ ಇಲ್ಲ ಯಾತ್ರದೂ ಇಲ್ಲ ಆಯ್ತು ತಡೀರಿ ಒಂದ್ ನಿಮಿಷ ಈಗ ನಿಮ್ ತಪ್ಪಿಲ್ಲ ಅಮ್ಮ ಯಾರು ಸ್ವಾಮಿ ಅವರು ನಮ್ಮಂಗೆ ಸ್ವಾಮಿ ದರ್ಶನ ಮಾಡ್ಕೊಂಡ್ ಹೋಗ್ ಬಂದ್ರ ಯಾರೋ ಹೆಣ್ಮಕ್ಳು ಹೆಂಗಸ್ರು ಯಾರೋ ತಾಯಿ ಅವ್ರು ಯಾರೋ ನಮ್ಗೆ ಹೆಂಗ್ ಗೊತ್ತ ಸ್ವಾಮಿ ಅವ್ರು ನಾವ್ ಅವರು ಏನು ಅನ್ನೋದು ನೋಡಿ ಇದು ಇವು ತಪ್ಪು ಇನ್ನ ಫೋಟೋ ತಗಸ್ಕೊಳ್ಳೋದು ನಾವು ನನ್ಗೆ ಅದೇನೋ ಹೋದಾಗ ಫೋಟೋ ತಗಸ್ಕೊಂಡ್ ಹುಚ್ಚು ನನ್ಗೆ ನಾನ್ ಒಮ್ಮರ್ ನಿಂತವ್ರು ಯಾರ್ ನಿಂತವ್ರು ಒಟ್ನಾಗೆ ನಮ್ ಹುಡ್ಗರ್ ಫೋಟೋ ತಕೊಂಡ್ ಹುಡಿಗೆ ನಿಂತ ಅಷ್ಟ್ ಬಿಟ್ರಿ ನಾನು ಯಾರು ಕರಿಯ ನಾವ್ ಯಾರು ಕರ್ಕೊಂಡು ಅನ್ಸೋ ನರಸಿಂಹರೇ ನಿಮ್ ಪಕ್ಕದಲ್ಲೇ ಭುಜಕ್ಕೆ ಭುಜ ಟಚ್ ಮಾಡ್ಕೊಂಡ್ ನಿಂತಾರೀ ನನಗೆ ರಂಗಣರೇ ನನ್ ಹಾಲೇ ಇದು ಇಪ್ಪತ್ ಮೂರನೇ ಸಲ ಯಾರ ಮಾಡಿರೋದು ನನಗೆ ಇದು ಅಲ್ಲ ನಾನ್ ೂಮ್ ಆಮೇಲೆ ಮಾಡ್ತೀನಿ ಮಾಡಕ್ ಹೋಗ್ಬೇಡ್ರಿ ನಾವು ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಇವೆಲ್ಲ ಬೇಕಾ ನಿಮ್ಗೆ ರಾಘವೇಂದ್ರ ಸ್ವಾಮಿ ಆಮೇಲೆ ಐದ್ ಮಕ್ಕದ ಆಂಜನೇಯ ಸ್ವಾಮಿ ಇದು ಅದೇ ಬೆಟ್ಟದಾಗ ಅಲ್ಲಿ ಒಂಬತ್ತು ಕಿಲೋಮೀಟರ್ ಪಂಚಮುಖಿ ಆಂಜನೇಯ